Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಹದಿನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಅಂತರ್ಮುಖಿಗಳಾಗಿ ಸ್ವಯಂನ ಕಲ್ಯಾಣದ ಬಗ್ಗೆ ವಿಚಾರವನ್ನು ಮಾಡಿ. ನೀವು ತಿರುಗಾಡಲು ಸುತ್ತಾಡಲು ಹೋದರೂ ಕೂಡ ಏಕಾಂತದಲ್ಲಿ ಕುಳಿತು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಿ. ನಾನು ಸದಾ ಹರ್ಷಿತನಾಗಿ ಇರುತ್ತೇನಾ ಎಂದು ಸ್ವಯಂವನ್ನು ಕೇಳಿಕೊಳ್ಳಿ. ಇಂದಿನ ಪ್ರಶ್ನೆಯಾಗಿದೆ, ದಯಾಹೃದಯಿಯಾದಂತಹ ಪರಮಾತ್ಮ ತಂದೆಗೆ ಮಕ್ಕಳಾದ ನೀವು ಸ್ವಯಂನ ಮೇಲೆ ಯಾವ ಮಾತಿನಲ್ಲಿ ದಯೆಯನ್ನು ತೋರಿಸಿಕೊಳ್ಳಬೇಕು? ಉತ್ತರ: ಹೇಗೆ ಪರಮಾತ್ಮ ತಂದೆಗೆ ಮಕ್ಕಳ ಮೇಲೆ ದಯೆ ಬಂದಿದೆ, ನನ್ನ ಮಕ್ಕಳು ಮುಳ್ಳಿನಿಂದ ಹೂವಾಗಲಿ ಎಂದು ತಂದೆ ಬಯಸುತ್ತಾರೆ. ಪರಮಾತ್ಮ ತಂದೆ ಮಕ್ಕಳನ್ನು ಸುಂದರ ಹೂವನ್ನಾಗಿ ಮಾಡಲು ಎಷ್ಟೊಂದು ಪರಿಶ್ರಮವನ್ನು ಪಡುತ್ತಾರೆ. ಅಂದ ಮೇಲೆ ಮಕ್ಕಳಿಗೂ ಕೂಡ ಸ್ವಯಂನ ಮೇಲೆ ದಯೆ ಬರಬೇಕು. ಹೇ ಪತಿತ ಪಾವನ ಬನ್ನಿ ಎಂದು ನಾವು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೇವೆ. ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಹೂವನ್ನಾಗಿ ಮಾಡಿ ಎಂದು ನಾವು ಪರಮಾತ್ಮ ತಂದೆಯನ್ನು ಕೂಗಿ ಕರೆದಿದ್ದೇವೆ. ಈಗ ಆ ಪರಮಾತ್ಮ ತಂದೆ ಬಂದಿದ್ದಾರೆ ಅಂದ ಮೇಲೆ ನಾವೇಕೆ ಹೂವಾಗಬಾರದು? ಸ್ವಯಂನ ಮೇಲೆ ನಮಗೆ ದಯೆ ಬಂದರೆ ನಾವು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತ ಆಗುತ್ತೇವೆ ಮತ್ತು ಪರಮಾತ್ಮ ತಂದೆ ಯಾವ ಜ್ಞಾನವನ್ನು ತಿಳಿಸುತ್ತಾರೋ ಅದನ್ನೇ ಧಾರಣೆ ಮಾಡಿಕೊಳ್ಳುತ್ತೇವೆ. Omshanti. ಪರಮಾತ್ಮ ತಂದೆ ನಮ್ಮೆಲ್ಲರಿಗೂ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ನಮ್ಮೆಲ್ಲರಿಗೂ ಟೀಚರ್ ಆಗಿದ್ದಾರೆ. ಪರಮಾತ್ಮ ತಂದೆ ನಮ್ಮೆಲ್ಲರಿಗೂ ಸದ್ಗುರು ಆಗಿದ್ದಾರೆ ಅನ್ನುವುದು ಇಲ್ಲಿ ಮಕ್ಕಳಿಗೆ ಗೊತ್ತಿದೆ. ಅಂದ ಮೇಲೆ ಪರಮಾತ್ಮ ತಂದೆ ಮಕ್ಕಳನ್ನು ಕೇಳುತ್ತಾರೆ, ಯಾವಾಗ ನೀವು ಇಲ್ಲಿಗೆ ಬರುತ್ತೀರೋ ಆಗ ಈ ಲಕ್ಷ್ಮೀನಾರಾಯಣರ ಚಿತ್ರವನ್ನು ನೋಡುತ್ತೀರಾ ತಾನೆ ಮತ್ತು ಏಣಿಯ ಚಿತ್ರವನ್ನು ನೋಡುತ್ತೀರಾ ತಾನೆ? ಯಾವಾಗ ಈ ಎರಡೂ ಚಿತ್ರವನ್ನು ನೋಡುತ್ತೀರೋ ಆಗ ಗುರಿ ಉದ್ದೇಶ ಸಮ್ಮುಖದಲ್ಲಿ ಕಾಣಿಸುತ್ತದೆ ಮತ್ತು ಸಂಪೂರ್ಣ ಚಕ್ರದ ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ. ನಾವೇ ದೇವತೆಗಳಾಗಿ ಪುನಃ ಈ ರೀತಿ ಏಣಿಯನ್ನು ಇಳಿಯುತ್ತಾ ಬರುತ್ತೇವೆ ಅನ್ನುವ ಜ್ಞಾನ ನೆನಪಿಗೆ ಬರುತ್ತದೆ. ಈ ಜ್ಞಾನ ಈಗ ಮಕ್ಕಳಿಗೆ ಪ್ರಾಪ್ತಿಯಾಗುತ್ತಿದೆ. ನೀವೆಲ್ಲರೂ ವಿದ್ಯಾರ್ಥಿಗಳಾಗಿದ್ದೀರಾ. ವಿದ್ಯಾರ್ಥಿಗಳಾದ ನಿಮ್ಮ ಸಮ್ಮುಖದಲ್ಲಿ ಗುರಿ ಉದ್ದೇಶ ಇದೆ. ಯಾರೇ ಬಂದರೂ ನೀವು ಅವರಿಗೆ ತಿಳಿಸಬೇಕು, ದೇವತೆ ಆಗುವುದೇ ನಮ್ಮೆಲ್ಲರ ಗುರಿ ಉದ್ದೇಶ ಆಗಿದೆ, ಲಕ್ಷ್ಮೀನಾರಾಯಣ ಆಗುವುದೇ ಇಲ್ಲಿಯ ಗುರಿ ಉದ್ದೇಶ ಆಗಿದೆ ಅನ್ನುವುದನ್ನು ನೀವು ಎಲ್ಲರಿಗೂ ತಿಳಿಸಬೇಕು. ಈ ಜ್ಞಾನದ ಶಿಕ್ಷಣವನ್ನು ಕಲಿತು ನಾವೆಲ್ಲರೂ ಸತ್ಯುಗಕ್ಕೆ ಹೋಗಿ ಈ ರೀತಿ ದೇವತೆಗಳಾಗುತ್ತೇವೆ. ನಂತರ ಎಂಬತ್ನಾಲ್ಕು ಜನ್ಮದ ಏಣಿಯನ್ನು ಇಳಿಯುತ್ತಾ ಬರುತ್ತೇವೆ. ಪುನಃ ಈ ನಾಟಕ ಚಕ್ರ ಪುನರಾವರ್ತನೆ ಆಗುತ್ತದೆ. ನಾವೆಲ್ಲರೂ ನಮ್ಮ ಪಾತ್ರವನ್ನು ರಿಪೀಟ್ ಮಾಡುತ್ತೇವೆ. ಇದು ಬಹಳ ಸಹಜವಾದ ಜ್ಞಾನ ಆಗಿದೆ. ಆದರೂ ಕೂಡ ಈ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾ ಕಲಿಯುತ್ತಾ ಮಕ್ಕಳು ಏಕೆ ಫೇಲ್ ಆಗುತ್ತಾರೆ?
ಆ ಲೌಕಿಕ ಜಗತ್ತಿನ ಶಿಕ್ಷಣಕ್ಕಿಂತ ಈ ಈಶ್ವರೀಯ ಶಿಕ್ಷಣ ಬಹಳ ಸಹಜವಾದ ಶಿಕ್ಷಣ ಆಗಿದೆ. ಇಲ್ಲಿ ನಮ್ಮ ಸಮ್ಮುಖದಲ್ಲಿ ಗುರಿ ಉದ್ದೇಶದ ಚಿತ್ರ ಇದೆ ಮತ್ತು ಎಂಬತ್ನಾಲ್ಕು ಜನ್ಮದ ಚಕ್ರದ ಜ್ಞಾನ ಸಮ್ಮುಖದಲ್ಲಿ ಇದೆ. ಲಕ್ಷ್ಮೀನಾರಾಯಣರ ಚಿತ್ರ ಮತ್ತು ಏಣಿಯ ಚಿತ್ರ, ಈ ಎರಡೂ ಚಿತ್ರ ವಿಸಿಟಿಂಗ್ ರೂಮ್ ಅಲ್ಲಿ ಅವಶ್ಯವಾಗಿ ಇರಬೇಕು. ಸೇವೆಯನ್ನು ಮಾಡುವುದಕ್ಕೋಸ್ಕರ ಆಯುಧ ಅಂತೂ ಬೇಕು ತಾನೆ. ಸಂಪೂರ್ಣ ಜ್ಞಾನ ಈ ಚಿತ್ರದಲ್ಲಿ ಇದೆ. ಈಗ ಈ ರೀತಿ ದೇವತೆ ಆಗುವಂತಹ ಪುರುಷಾರ್ಥವನ್ನು ಇಲ್ಲೇ ನಾವು ಮಾಡುತ್ತಿದ್ದೇವೆ. ಸತೋ ಪ್ರಧಾನ ಆಗುವುದಕ್ಕೋಸ್ಕರ ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಈ ಜ್ಞಾನ ಮಾರ್ಗದಲ್ಲಿ ನೀವು ಅಂತರ್ಮುಖಿಗಳಾಗಿ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ನೀವು ತಿರುಗಾಡಲು ಹೋಗುತ್ತೀರಾ, ಸುತ್ತಾಡಲು ಹೋಗುತ್ತೀರಾ, ಆದರೆ ನಿಮ್ಮ ಬುದ್ಧಿಯಲ್ಲಿ ಜ್ಞಾನದ ಬಗ್ಗೆ ಚಿಂತನೆ ನಡೆಯುತ್ತಿರಬೇಕು. ಮಕ್ಕಳು ನಂಬರ್ ವಾರಾಗಿ ಪುರುಷಾರ್ಥವನ್ನು ಮಾಡುತ್ತಾರೆ ಅನ್ನುವುದು ಪರಮಾತ್ಮ ತಂದೆಗೆ ಗೊತ್ತಿದೆ. ಕೆಲವು ಮಕ್ಕಳು ಚೆನ್ನಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಯಾರು ಚೆನ್ನಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದಾರೋ ಅವರು ಅವಶ್ಯವಾಗಿ ಚೆನ್ನಾಗಿ ಪುರುಷಾರ್ಥವನ್ನು ಮಾಡುತ್ತಾರೆ. ಯಾರು ಚೆನ್ನಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದಾರೋ ಅವರು ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಲು ಚೆನ್ನಾಗಿ ಪುರುಷಾರ್ಥವನ್ನು ಮಾಡುತ್ತಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಗೊತ್ತಿದೆ ಇಂಥವರು ಬಹಳ ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ ಎಂದು. ಯಾರು ಸ್ವಯಂ ಶಿಕ್ಷಣವನ್ನು ಕಲಿಯುವುದಿಲ್ಲವೋ ಅವರು ತಮಗೆ ತಾವೇ ನಷ್ಟವನ್ನು ಮಾಡಿಕೊಳ್ಳುತ್ತಾರೆ. ನಾವೀಗ ಸ್ವಯಂ ಅನ್ನು ಸ್ವಲ್ಪ ಯೋಗ್ಯರನ್ನಾಗಿ ಮಾಡಿಕೊಳ್ಳಬೇಕು. ನೀವೆಲ್ಲರೂ ವಿದ್ಯಾರ್ಥಿಗಳಾಗಿದ್ದೀರಾ, ನೀವೆಲ್ಲರೂ ಬೇಹದ್ದಿನ ತಂದೆಗೆ ವಿದ್ಯಾರ್ಥಿಗಳಾಗಿದ್ದೀರಾ. ಈ ಬ್ರಹ್ಮ ತಂದೆ ಕೂಡ ಇಲ್ಲಿ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ. ಲಕ್ಷ್ಮೀನಾರಾಯಣ ಆಗುವುದು ನಮ್ಮ ಭವಿಷ್ಯದ ಪದವಿಯಾಗಿದೆ ಮತ್ತು ಏಣಿಯ ಚಿತ್ರದಲ್ಲಿ ಎಂಬತ್ನಾಲ್ಕು ಜನ್ಮದ ಚಕ್ರದ ಜ್ಞಾನ ಇದೆ. ಏಣಿಯ ಚಿತ್ರದಲ್ಲಿ ತೋರಿಸಲಾಗಿದೆ, ಸತ್ಯುಗದ ಆದಿಯಲ್ಲಿ ದೇವತೆಗಳು ಮೊದಲನೇ ನಂಬರ್ನ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ ಮತ್ತು ಕಲಿಯುಗದ ಅಂತ್ಯದಲ್ಲಿ ಅಂತಿಮ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ನೀವೀಗ ದೇವತೆಗಳಾಗುತ್ತೀರಾ. ಯಾರಾದರೂ ಸೆಂಟರ್ನ ಒಳಗಡೆ ಬಂದರೆ ಅವರಿಗೆ ಸಮ್ಮುಖದಲ್ಲಿ ಕಾಣಿಸುತ್ತಿರುವ ಗುರಿ ಉದ್ದೇಶದ ಚಿತ್ರದ ಬಗ್ಗೆ ನೀವು ಜ್ಞಾನವನ್ನು ತಿಳಿಸಬೇಕು ಮತ್ತು ಏಣಿಯ ಚಿತ್ರದ ಬಗ್ಗೆ ನೀವು ಅವರಿಗೆ ಜ್ಞಾನವನ್ನು ತಿಳಿಸಬೇಕು. ಪ್ರತಿದಿನ ಬಂದು ಅವರು ಈ ಚಿತ್ರದ ಸಮ್ಮುಖದಲ್ಲಿ ಕುಳಿತುಕೊಂಡರೆ ಅವರಿಗೆ ನಾವು ಈ ರೀತಿ ದೇವತೆ ಆಗುತ್ತೇವೆ ಅನ್ನುವ ಸ್ಮೃತಿ ಇರಲು ಸಾಧ್ಯ. ಈಗ ನಿಮ್ಮ ಬುದ್ಧಿಯಲ್ಲಿ ಜ್ಞಾನ ಇದೆ, ಬೇಹದ್ದಿನ ತಂದೆ ನಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಎಂದು. ಸಂಪೂರ್ಣ ಚಕ್ರದ ಜ್ಞಾನ ಈಗ ನಿಮ್ಮ ಬುದ್ಧಿಯಲ್ಲಿ ಭರ್ಪೂರಾಗಿದೆ. ಅಂದ ಮೇಲೆ ನೀವೀಗ ಬಹಳಷ್ಟು ಹರ್ಷಿತರಾಗಿ ಇರಬೇಕು. ನೀವೀಗ ಸ್ವಯಂ ಅನ್ನು ಕೇಳಿಕೊಳ್ಳಬೇಕು, ನನ್ನ ಸ್ಥಿತಿ ಏಕೆ ಹರ್ಷಿತ ಮುಖ ಸ್ಥಿತಿಯಾಗಿಲ್ಲ? ಅದಕ್ಕೆ ಕಾರಣ ಏನಾಗಿದೆ? ಹರ್ಷಿತರಾಗಿರುವ ಮಾತಿನಲ್ಲಿ ಏಕೆ ಅಡಚಣೆ ಬರುತ್ತದೆ? ನಾವೀಗ ಯಾವ ಚಿತ್ರವನ್ನು ಮಾಡುತ್ತೇವೋ ಆ ಚಿತ್ರದ ಜ್ಞಾನ ನಮ್ಮ ಬುದ್ಧಿಯಲ್ಲಿ ಇರುತ್ತದೆ. ಈ ಲಕ್ಷ್ಮೀನಾರಾಯಣರ ಪದವಿ ನಮ್ಮ ಭವಿಷ್ಯದ ಪದವಿಯಾಗಿದೆ. ಲಕ್ಷ್ಮೀನಾರಾಯಣ ಆಗುವುದೇ ನಮ್ಮೆಲ್ಲರ ಗುರಿ ಉದ್ದೇಶ ಆಗಿದೆ.
ಮತ್ತು ಇದು ಎಂಬತ್ನಾಲ್ಕು ಜನ್ಮದ ಚಕ್ರದ ಚಿತ್ರ ಆಗಿದೆ. ಗಾಯನ ಕೂಡ ಇದೆ. ಈ ಯೋಗ ಸಹಜ ರಾಜಯೋಗ ಆಗಿದೆ. ಪರಮಾತ್ಮ ತಂದೆ ಪ್ರತಿದಿನ ಮಕ್ಕಳಿಗೆ ತಿಳಿಸುತ್ತಾರೆ, ನೀವು ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೀರಾ ಅಂದ ಮೇಲೆ ನೀವು ಅವಶ್ಯವಾಗಿ ಬೇಹದ್ದಿನ ತಂದೆಯ ಮೂಲಕ ಸ್ವರ್ಗದ ಆಸ್ತಿಯನ್ನು ಪಡೆದುಕೊಳ್ಳಬೇಕು. ಮತ್ತು ಸಂಪೂರ್ಣ ಚಕ್ರದ ರಹಸ್ಯವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಆ ಚಕ್ರದ ರಹಸ್ಯವನ್ನು ನೀವು ಸದಾ ನೆನಪು ಮಾಡುತ್ತಿರಬೇಕು. ಚಕ್ರದ ರಹಸ್ಯ ಸದಾ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ಮತ್ತು ಪುನಃ ಅನ್ಯರ ಜೊತೆಗೆ ಚೆನ್ನಾಗಿ ಮಾತನಾಡುವಂತಹ ನಡತೆ ನಿಮ್ಮ ನಡತೆಯಾಗಿರಬೇಕು. ಈಗ ನಿಮ್ಮ ನಡತೆ ಬಹಳ ಚೆನ್ನಾಗಿರಬೇಕು. ನೀವು ನೀವು ಓಡಾಡುತ್ತಿದ್ದರು, ತಿರುಗಾಡುತ್ತಿದ್ದರು, ಕೆಲಸ ಕಾರ್ಯವನ್ನು ಮಾಡುತ್ತಿದ್ದರು, ನಾನೀಗ ಪರಮಾತ್ಮ ತಂದೆಯ ಬಳಿ ಜ್ಞಾನದ ಶಿಕ್ಷಣವನ್ನು ಕಲಿಯುವುದಕ್ಕೋಸ್ಕರ ಬಂದಿದ್ದೇನೆ ಅನ್ನುವ ಮಾತು ಸದಾ ನಿಮ್ಮ ಬುದ್ಧಿಯಲ್ಲಿ ಇರಬೇಕು. ಈ ಜ್ಞಾನವನ್ನೇ ನಾವು ಜೊತೆಗೆ ತೆಗೆದುಕೊಂಡು ಹೋಗುತ್ತೇವೆ. ಈ ಜ್ಞಾನದ ಶಿಕ್ಷಣ ಬಹಳ ಸಹಜವಾದ ಶಿಕ್ಷಣ ಆಗಿದೆ. ಒಂದು ವೇಳೆ ಮಕ್ಕಳು ಸಂಪೂರ್ಣ ಜ್ಞಾನದ ಶಿಕ್ಷಣವನ್ನು ಕಲಿಯದೇ ಇದ್ದರೆ ಟೀಚರ್ನ ಮನಸ್ಸಿನಲ್ಲಿ ವಿಚಾರ ಬರುತ್ತಿರುತ್ತದೆ, ಒಂದು ವೇಳೆ ನಮ್ಮ ಶಾಲೆಯಲ್ಲಿ ಬಹಳಷ್ಟು ಜನ ಬುದ್ಧಿಹೀನ ವಿದ್ಯಾರ್ಥಿಗಳಿದ್ದರೆ ಅವರು ನಮ್ಮ ಹೆಸರನ್ನು ಹಾಳು ಮಾಡುತ್ತಾರೆ, ಆಗ ನಮಗೆ ಬಹುಮಾನ ಸಿಗುವುದಿಲ್ಲ ಎಂದು. ಯಾವ ಶಾಲೆಯಲ್ಲಿ ಬಹಳಷ್ಟು ಜನ ಬುದ್ಧಿಹೀನ ವಿದ್ಯಾರ್ಥಿಗಳಿರುತ್ತಾರೋ ಆ ಶಾಲೆಯ ಟೀಚರ್ಗೆ ಗೌರ್ಮೆಂಟ್ ಏನನ್ನೂ ಕೂಡ ಕೊಡುವುದಿಲ್ಲ. ಅದೇ ರೀತಿ ಇದು ಕೂಡ ಶಾಲೆಯಾಗಿದೆ. ಆದರೆ ಇಲ್ಲಿ ಬಹುಮಾನ ಮುಂತಾದದ್ದರ ಮಾತಿಲ್ಲ. ಆದರೂ ಇಲ್ಲಿ ಪರಮಾತ್ಮ ತಂದೆ ಮಕ್ಕಳ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತಾರೆ. ನೀವೀಗ ನಿಮ್ಮ ನಡತೆಯನ್ನು ಸುಧಾರಣೆ ಮಾಡಿಕೊಳ್ಳಿ, ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ ಎಂದು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಈಗ ನಿಮ್ಮ ನಡತೆ ಬಹಳ ಒಳ್ಳೆಯ ನಡತೆಯಾಗಿರಬೇಕು. ನಿಮ್ಮಲ್ಲಿ ಬಹಳಷ್ಟು ದೈವಿ ಗುಣ ಇರಬೇಕು. ಪರಮಾತ್ಮ ತಂದೆ ನಿಮ್ಮ ಕಲ್ಯಾಣವನ್ನು ಮಾಡುವುದಕ್ಕೋಸ್ಕರ ಬಂದಿದ್ದಾರೆ. ಆದರೆ ಮಕ್ಕಳು ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯುತ್ತಿಲ್ಲ. ಪರಮಾತ್ಮ ತಂದೆ ಬಂದಿರುವುದೇ ಮಕ್ಕಳ ಕಲ್ಯಾಣವನ್ನು ಮಾಡಲು. ಆದರೆ ತಂದೆಯ ಶ್ರೀಮತದಂತೆ ನಡೆಯಲು ಮಕ್ಕಳಿಗೆ ಸಾಧ್ಯ ಆಗುತ್ತಿಲ್ಲ. ಪರಮಾತ್ಮ ತಂದೆಯ ಶ್ರೀಮತ ಹೇಳುತ್ತದೆ, ಸೇವೆಯನ್ನು ಮಾಡುವುದಕ್ಕೋಸ್ಕರ ಇಂತಹ ಸ್ಥಾನಕ್ಕೆ ಹೋಗಿ ಎಂದು. ಆದರೆ ಮಕ್ಕಳು ಸೇವೆಯನ್ನು ಮಾಡಲು ಆ ಸ್ಥಾನಕ್ಕೆ ಹೋಗುವುದೇ ಇಲ್ಲ. ಮಕ್ಕಳು ಹೇಳುತ್ತಾರೆ, ಈ ಊರಿನಲ್ಲಿ ಬಹಳಷ್ಟು ಬಿಸಿಲಿದೆ, ಆದ್ದರಿಂದ ಅಲ್ಲಿಗೆ ಹೋಗಿ ನಮಗೆ ಸೇವೆಯನ್ನು ಮಾಡಲು ಆಗುವುದಿಲ್ಲ ಎಂದು. ಅಥವಾ ಈ ಊರಿನಲ್ಲಿ ಬಹಳ ಚಳಿ ಇದೆ, ಆದ್ದರಿಂದ ಅಲ್ಲಿಗೆ ಹೋಗಿ ನಮಗೆ ಸೇವೆಯನ್ನು ಮಾಡಲು ಆಗುವುದಿಲ್ಲ ಎಂದು ಮಕ್ಕಳು ಹೇಳುತ್ತಾರೆ. ಪರಮಾತ್ಮ ತಂದೆಯನ್ನು ಮಕ್ಕಳು ಅರ್ಥ ಮಾಡಿಕೊಂಡಿಲ್ಲ. ಇಂತಹ ಸ್ಥಾನಕ್ಕೆ ಹೋಗಿ ಸೇವೆಯನ್ನು ಮಾಡಿ ಎಂದು ಇಲ್ಲಿ ಯಾರು ನಮಗೆ ಹೇಳುತ್ತಿದ್ದಾರೆ ಅನ್ನುವುದೇ ಮಕ್ಕಳಿಗೆ ಅರ್ಥ ಆಗುತ್ತಿಲ್ಲ. ಪರಮಾತ್ಮ ತಂದೆ ಇಂತಹ ಸ್ಥಾನಕ್ಕೆ ಹೋಗಿ ಸೇವೆಯನ್ನು ಮಾಡಿ ಎಂದು ಮಕ್ಕಳಿಗೆ ಶ್ರೀಮತವನ್ನು ನೀಡಿದಾಗ ಮಕ್ಕಳ ಮನಸ್ಸಿನಲ್ಲಿ ಕೇವಲ ಬ್ರಹ್ಮ ತಂದೆಯ ಸಾಧಾರಣ ರಥವೇ ಕಾಣಿಸುತ್ತದೆ. ಸೇವೆಯನ್ನು ಮಾಡಲು ಹೋಗಿ ಎಂದು ಬ್ರಹ್ಮ ತಂದೆ ಹೇಳುತ್ತಿದ್ದಾರೆ ಎಂದು ಮಕ್ಕಳ ಮನಸ್ಸಿನಲ್ಲಿ ವಿಚಾರ ಬರುತ್ತದೆ. ಬ್ರಹ್ಮನ ತನುವಿನ ಮೂಲಕ ಪರಮಾತ್ಮ ತಂದೆ ನನಗೆ ಶ್ರೀಮತವನ್ನು ನೀಡುತ್ತಿದ್ದಾರೆ ಅನ್ನುವ ವಿಚಾರ ಮಕ್ಕಳ ಬುದ್ಧಿಯಲ್ಲಿ ಬರುವುದೇ ಇಲ್ಲ.
ದೊಡ್ಡ ದೊಡ್ಡ ರಾಜರ ಬಗ್ಗೆ ಎಲ್ಲರಿಗೂ ಬಹಳಷ್ಟು ಭಯ ಇರುತ್ತದೆ. ಏಕೆಂದರೆ ದೊಡ್ಡ ರಾಜರ ಬಳಿ ಬಹಳ ದೊಡ್ಡ ಅಧಿಕಾರ ಇರುತ್ತದೆ. ಇಲ್ಲಂತೂ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳೇ, ನಾನು ಬಡವರ ಬಂಧು ಆಗಿದ್ದೇನೆ. ರಚಯಿತ ಆದಂತಹ ನನ್ನ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಮತ್ತು ನನ್ನ ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಯಾರಿಗೂ ಗೊತ್ತಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಜಗತ್ತಿನಲ್ಲಿ ಬಹಳಷ್ಟು ಜನ ಮನುಷ್ಯರಿದ್ದಾರೆ. ಜಗತ್ತಿನಲ್ಲಿರುವ ಮನುಷ್ಯರು ಪರಮಾತ್ಮ ತಂದೆಯ ಬಗ್ಗೆ ವಿಭಿನ್ನ ಪ್ರಕಾರದ ಮಾತುಗಳನ್ನು ಮಾತನಾಡುತ್ತಾರೆ. ಪರಮಾತ್ಮ ತಂದೆಯ ಬಗ್ಗೆ ಮನುಷ್ಯರು ಎಂತೆಂತಹ ಮಾತನ್ನು ಹೇಳುತ್ತಾರೆ. ಭಗವಂತ ಯಾರಾಗಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಇದು ಅದ್ಭುತವಾದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಸಾಧಾರಣ ತನುವಿನಲ್ಲಿ ಬಂದು ನನ್ನ ಪರಿಚಯವನ್ನು ನಿಮಗೆ ನೀಡುತ್ತೇನೆ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಪರಿಚಯವನ್ನು ನಿಮಗೆ ನೀಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಎಂಬತ್ನಾಲ್ಕು ಜನ್ಮದ ಏಣಿಯ ಚಿತ್ರದ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಸ್ಪಷ್ಟವಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮನ್ನು ಈ ರೀತಿ ದೇವತೆಯನ್ನಾಗಿ ಮಾಡಿದ್ದೆ, ಈಗ ಪುನಃ ನಾನು ನಿಮ್ಮನ್ನು ಈ ರೀತಿ ದೇವತೆಯನ್ನಾಗಿ ಮಾಡುತ್ತಿದ್ದೇನೆ. ನೀವೇ ಪಾರಸ ಬುದ್ಧಿ ಉಳ್ಳವರಾಗಿದ್ದೀರಿ. ಈಗ ಪುನಃ ನಿಮ್ಮನ್ನು ಕಲ್ಲು ಬುದ್ಧಿಯವರನ್ನಾಗಿ ಯಾರು ಮಾಡಿದರು? ಅರ್ಧ ಕಲ್ಪದವರೆಗೂ ರಾವಣ ರಾಜ್ಯದಲ್ಲಿ ನೀವೆಲ್ಲರೂ ಕೆಳಗಡೆ ಬೀಳುತ್ತಾ ಬಂದಿದ್ದೀರಾ. ಈಗ ನೀವು ಅವಶ್ಯವಾಗಿ ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗಬೇಕು. ಬುದ್ಧಿ ಹೇಳುತ್ತದೆ, ಪರಮಾತ್ಮ ತಂದೆ ಒಬ್ಬರೇ ಸತ್ಯ ತಂದೆಯಾಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ಸತ್ಯ ಜ್ಞಾನವನ್ನೇ ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುವ ಪ್ರತಿಯೊಂದು ಮಾತು ಸತ್ಯ ಮಾತೇ ಆಗಿದೆ. ಈ ಬ್ರಹ್ಮ ತಂದೆ ಕೂಡ ಪರಮಾತ್ಮ ತಂದೆ ಕಲಿಸುತ್ತಿರುವ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ. ನೀವು ಕೂಡ ಈ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಈ ಬ್ರಹ್ಮ ತಂದೆ ಹೇಳುತ್ತಾರೆ, ನಾನು ಕೂಡ ಪರಮಾತ್ಮ ತಂದೆಯ ವಿದ್ಯಾರ್ಥಿಯಾಗಿದ್ದೇನೆ. ಅಂದ ಮೇಲೆ ಶಿಕ್ಷಣದ ಕಡೆ ಮಕ್ಕಳಿಗೆ ಸಂಪೂರ್ಣ ಗಮನ ಇರಬೇಕು. ಈ ಬ್ರಹ್ಮ ತಂದೆ ಕೂಡ ಶಿಕ್ಷಣದ ಕಡೆ ಗಮನವನ್ನು ಕೊಡುತ್ತಾರೆ. ಈಗ ಇನ್ನೂ ನಾವು ಸಂಪೂರ್ಣವಾಗಿ ಕರ್ಮಾತೀತ ಸ್ಥಿತಿಯನ್ನು ರೂಪಿಸಿಕೊಂಡಿಲ್ಲ. ಇಂತಹ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಶಿಕ್ಷಣದ ಕಡೆ ಗಮನವನ್ನು ಕೊಡದೇ ಇರುವಂತಹ ವಿದ್ಯಾರ್ಥಿಗಳು ಯಾರಿರಬಹುದು? ಎಲ್ಲರೂ ಹೇಳುತ್ತಾರೆ, ನಾನು ಅವಶ್ಯವಾಗಿ ಇಂತಹ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೇನೆ ಎಂದು. ಪರಮಾತ್ಮ ತಂದೆಗೆ ನಾವೀಗ ಮಕ್ಕಳಾಗಿದ್ದೇವೆ ಅಂದ ಮೇಲೆ ಅವಶ್ಯವಾಗಿ ನಾವು ಮಾಲೀಕರು ಆಗಲೇಬೇಕು. ನಾವು ಪರಮಾತ್ಮ ತಂದೆಗೆ ಮಕ್ಕಳಾಗಿದ್ದೇವೆ ಅಂದ ಮೇಲೆ ಅವಶ್ಯವಾಗಿ ತಂದೆಯ ಆಸ್ತಿಗೆ ಮಾಲೀಕರಾಗಿರಲೇಬೇಕು. ಆದರೆ ಜ್ಞಾನದ ಶಿಕ್ಷಣವನ್ನು ಕಲಿಯುವಾಗ ಮಕ್ಕಳ ಸ್ಥಿತಿ ಏರುಪೇರಿನಲ್ಲಿ ಬರುತ್ತಿರುತ್ತದೆ. ಈಗ ನಿಮಗೆ ಪರಮಾತ್ಮ ತಂದೆ ಸಂಪೂರ್ಣ ಜ್ಞಾನದ ಸಾರವನ್ನು ತಿಳಿಸಿದ್ದಾರೆ. ಯಜ್ಞದ ಆದಿಯ ಸಮಯದಲ್ಲಿ ಹಳೆಯ ಜ್ಞಾನವೇ ಇತ್ತು. ನಿಧಾನ ನಿಧಾನವಾಗಿ ನೀವು ಸಂಪೂರ್ಣ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾ ಬಂದಿದ್ದೀರಾ. ಈಗ ನಿಮಗೆ ಗೊತ್ತಿದೆ, ಸತ್ಯವಾಗಿಯೂ ಈಗಲೇ ನಮಗೆ ಈ ಜ್ಞಾನ ಪ್ರಾಪ್ತಿಯಾಗುತ್ತಿದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇಂದು ನಾನು ನಿಮಗೆ ಬಹಳಷ್ಟು ರಹಸ್ಯದ ಜ್ಞಾನದ ಮಾತನ್ನು ತಿಳಿಸುತ್ತೇನೆ ಎಂದು. ತಕ್ಷಣ ಯಾರು ಜೀವನ್ ಮುಕ್ತಿಯನ್ನು ಪಡೆದುಕೊಳ್ಳಲು ಸಾಧ್ಯ ಇಲ್ಲ. ತಕ್ಷಣ ಯಾರು ಸಂಪೂರ್ಣ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಮೊದಲು ಈ ಏಣಿಯ ಚಿತ್ರ ಇರಲಿಲ್ಲ. ಈಗ ನಿಮಗೆ ಗೊತ್ತಿದೆ, ಅವಶ್ಯವಾಗಿ ನಾವು ಈ ರೀತಿ ನಾಟಕ ಚಕ್ರದಲ್ಲಿ ಪಾತ್ರವನ್ನು ಅಭಿನಯ ಮಾಡುತ್ತಾ ಬರುತ್ತೇವೆ. ನಾವೇ ಸ್ವದರ್ಶನ ಚಕ್ರಧಾರಿಗಳಾಗಿದ್ದೇವೆ. ಪರಮಾತ್ಮ ತಂದೆ ಆತ್ಮರಿಗೆ ಸಂಪೂರ್ಣ ಚಕ್ರದ ರಹಸ್ಯವನ್ನು ತಿಳಿಸಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಿಮ್ಮ ಧರ್ಮ ಬಹಳಷ್ಟು ಸುಖವನ್ನು ನೀಡುವಂತಹ ಧರ್ಮ ಆಗಿದೆ. ಪರಮಾತ್ಮ ತಂದೆ ಬಂದು ನಿಮ್ಮನ್ನು ಸ್ವರ್ಗಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ಇನ್ನು ಜಗತ್ತಿನಲ್ಲಿರುವ ಅನ್ಯ ಧರ್ಮದ ಆತ್ಮರಿಗೆ ಈಗ ಸುಖದ ಸಮಯ ಬಂದಿದೆ. ಆದರೆ ಈ ಸಮಯದಲ್ಲಿ ಸಾವು ಎಲ್ಲರ ಸಮ್ಮುಖದಲ್ಲೂ ನಿಂತಿದೆ. ಈ ಏರೋಪ್ಲೇನ್, ಕರೆಂಟ್ ಮುಂತಾದದ್ದು ಮೊದಲು ಇರಲಿಲ್ಲ. ಈ ಏರೋಪ್ಲೇನ್, ಕರೆಂಟ್ ಮುಂತಾದದ್ದನ್ನು ನೋಡಿ ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ, ನಮ್ಮ ಪಾಲಿಗೆ ಇದೇ ಸ್ವರ್ಗ ಆಗಿದೆ ಎಂದು. ಈ ಕಲಿಯುಗದಲ್ಲಿ ಈ ಸಮಯದಲ್ಲಿ ದೊಡ್ಡ ದೊಡ್ಡ ಮಹಲನ್ನು ಬಹಳಷ್ಟು ನಿರ್ಮಾಣ ಮಾಡುತ್ತಾರೆ. ಜನ ತಿಳಿದುಕೊಂಡಿದ್ದಾರೆ, ಈಗ ಇಲ್ಲಿ ನಮಗೆ ಬಹಳಷ್ಟು ಸುಖ ಸಿಗುತ್ತಿದೆ ಎಂದು. ಭಾರತದಿಂದ ಎಷ್ಟು ಬೇಗ ಲಂಡನ್ಗೆ ಹೋಗಿ ತಲುಪುತ್ತಾರೆ, ಇಷ್ಟು ಬೇಗ ನಾವು ಲಂಡನ್ನಿಗೆ ಹೋಗಿ ತಲುಪಬಹುದು ಅಂದ ಮೇಲೆ ನಮ್ಮ ಪಾಲಿಗೆ ಇದೇ ಸ್ವರ್ಗ ಆಗಿದೆ ಎಂದು ಜನ ತಿಳಿದುಕೊಂಡಿದ್ದಾರೆ. ಈಗ ಯಾರಾದರೂ ಆ ಜಗತ್ತಿನ ಜನರಿಗೆ ಜ್ಞಾನವನ್ನು ತಿಳಿಸಿದರೆ ಆಗ ಅವರಿಗೆ ಸತ್ಯ ಜ್ಞಾನ ಅರ್ಥ ಆಗುತ್ತದೆ. ಸ್ವರ್ಗ ಎಂದು ಸತ್ಯುಗಕ್ಕೆ ಕರೆಯಲಾಗುತ್ತದೆ, ಕಲಿಯುಗಕ್ಕೆ ಸ್ವರ್ಗ ಎಂದು ಕರೆಯುವುದಿಲ್ಲ ಅನ್ನುವ ಜ್ಞಾನವನ್ನು ನೀವು ಜಗತ್ತಿನ ಜನರಿಗೆ ತಿಳಿಸಬೇಕು. ನರಕದಲ್ಲಿ ನೀವು ಶರೀರವನ್ನು ತ್ಯಾಗ ಮಾಡಿದರೆ ಪುನಃ ನರಕದಲ್ಲೇ ಪುನರ್ಜನ್ಮವನ್ನು ಪಡೆದುಕೊಳ್ಳುತ್ತೀರಾ ಅನ್ನುವ ಮಾತನ್ನು ನೀವೀಗ ಎಲ್ಲರಿಗೂ ತಿಳಿಸಬೇಕು. ಮೊದಲು ಈ ಜ್ಞಾನದ ಮಾತು ನಮಗೂ ಕೂಡ ಗೊತ್ತಿರಲಿಲ್ಲ. ಈಗ ಈ ಜ್ಞಾನದ ಮಾತು ನಮಗೆ ಗೊತ್ತಿದೆ. ಯಾವಾಗ ರಾವಣ ರಾಜ್ಯ ಪ್ರಾರಂಭ ಆಗುತ್ತದೆಯೋ ಆಗ ನಾವು ಕೆಳಗಡೆ ಬೀಳಲು ಪ್ರಾರಂಭ ಮಾಡುತ್ತೇವೆ. ರಾವಣ ರಾಜ್ಯ ಪ್ರಾರಂಭ ಆದ ನಂತರ ಎಲ್ಲರೂ ವಿಕಾರಕ್ಕೆ ವಶಾಗಿ ವಿಕಾರಿಗಳಾಗಿ ಬಿಡುತ್ತೇವೆ. ಈಗ ನಿಮಗೆ ಸಂಪೂರ್ಣ ಜ್ಞಾನ ಪ್ರಾಪ್ತಿಯಾಗಿದೆ ಅಂದ ಮೇಲೆ ನಿಮ್ಮ ನಡತೆ ಈಗ ಬಹಳಷ್ಟು ರಾಯಲ್ ಆಗಿರಬೇಕು. ಈಗ ನೀವು ಸತ್ಯುಗಕ್ಕಿಂತ ಬಹಳಷ್ಟು ಬೆಲೆ ಬಾಳುವಂತಹ ಆತ್ಮರಾಗಿದ್ದೀರಾ. ಈಗ ನಿಮ್ಮ ಜೀವನ ಸತ್ಯುಗದ ಜೀವನಕ್ಕಿಂತ ಬಹಳಷ್ಟು ಬೆಲೆ ಬಾಳುವಂತಹ ಜೀವನ ಆಗಿದೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಜ್ಞಾನದ ಸಾಗರ ತಂದೆ ಈಗ ನಿಮಗೆ ಸಂಪೂರ್ಣ ಜ್ಞಾನವನ್ನು ನೀಡುತ್ತಿದ್ದಾರೆ. ಬೇರೆ ಯಾವ ಮನುಷ್ಯರು ಜ್ಞಾನ ಮತ್ತು ಭಕ್ತಿಯ ಬಗ್ಗೆ ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಜಗತ್ತಿನ ಜನ ಜ್ಞಾನ ಮತ್ತು ಭಕ್ತಿಯನ್ನು ಮಿಕ್ಸ್ ಮಾಡಿ ಬಿಟ್ಟಿದ್ದಾರೆ. ಜನ ತಿಳಿದುಕೊಂಡಿದ್ದಾರೆ, ಶಾಸ್ತ್ರವನ್ನು ಓದುವುದು ಜ್ಞಾನ ಆಗಿದೆ ಮತ್ತು ಪೂಜೆಯನ್ನು ಮಾಡುವುದು ಭಕ್ತಿಯಾಗಿದೆ ಎಂದು. ಈಗ ಪರಮಾತ್ಮ ತಂದೆ ಮಕ್ಕಳಾದ ನಮ್ಮನ್ನು ಸುಂದರ ಹೂವನ್ನಾಗಿ ಮಾಡಲು ಎಷ್ಟೊಂದು ಪರಿಶ್ರಮವನ್ನು ಪಡುತ್ತಾರೆ. ಅಂದ ಮೇಲೆ ಮಕ್ಕಳಿಗೂ ಕೂಡ ಈಗ ಕರುಣೆ ಬರಬೇಕು.
ಪತಿತ ಆಗಿರುವ ನಮ್ಮನ್ನು ನೀವು ಬಂದು ಪಾವನ ಮಾಡಿ ಎಂದು ನಾವು ಪರಮಾತ್ಮ ತಂದೆಯನ್ನು ಕೂಗಿ ಕರೆದಿದ್ದೇವೆ. ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಹೂವನ್ನಾಗಿ ಮಾಡಿ ಎಂದು ಪರಮಾತ್ಮ ತಂದೆಯನ್ನು ನಾವು ಕೂಗಿ ಕರೆದಿದ್ದೇವೆ. ಈಗ ಆ ಪರಮಾತ್ಮ ತಂದೆ ಬಂದಿದ್ದಾರೆ ಅಂದ ಮೇಲೆ ನಾವು ಸ್ವಯಂನ ಮೇಲೆ ಸ್ವಯಂ ದಯೆಯನ್ನು ತೋರಿಸಿಕೊಳ್ಳಬೇಕು. ನಾವೇಕೆ ಈಗ ಈ ರೀತಿ ಸುಂದರ ಹೂವಾಗಬಾರದು? ನನಗೆ ಹೂವಾಗಲು ಸಾಧ್ಯ ಆಗುತ್ತದೆಯೋ ಇಲ್ಲವೋ ಎಂದು ಸ್ವಯಂವನ್ನು ಕೇಳಿಕೊಳ್ಳಬೇಕು. ಇನ್ನೂ ನಾನು ಪರಮಾತ್ಮ ತಂದೆಯ ಹೃದಯ ಸಿಂಹಾಸನಕ್ಕೆ ಏಕೆ ಅಧಿಕಾರಿಯಾಗಿಲ್ಲ? ನಾನು ಏಕೆ ಇನ್ನೂ ಪರಮಾತ್ಮ ತಂದೆಯ ಹೃದಯವನ್ನು ಗೆದ್ದಿಲ್ಲ? ಮಕ್ಕಳು ಸ್ವಯಂನ ಕಡೆ ಗಮನವನ್ನು ಕೊಡುತ್ತಿಲ್ಲ. ಆದ್ದರಿಂದ ತಂದೆಯ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಯಾಗಲು ಮಕ್ಕಳಿಗೆ ಸಾಧ್ಯ ಆಗುತ್ತಿಲ್ಲ. ಪರಮಾತ್ಮ ತಂದೆ ಬಹಳಷ್ಟು ದಯಾಹೃದಯಾಗಿದ್ದಾರೆ. ಪರಮಾತ್ಮ ತಂದೆಯನ್ನು ನಾವು ಪತಿತ ಜಗತ್ತಿನಲ್ಲಿ ಕೂಗಿ ಕರೆಯುತ್ತೇವೆ. ಪರಮಾತ್ಮ ತಂದೆ, ಈ ಪತಿತ ಜಗತ್ತಿಗೆ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ನಾವು ಪರಮಾತ್ಮ ತಂದೆಯನ್ನು ಕರೆಯುತ್ತೇವೆ. ಅಂದ ಮೇಲೆ ಪರಮಾತ್ಮ ತಂದೆಗೆ ಮಕ್ಕಳ ಮೇಲೆ ದಯೆ ಬರುತ್ತದೆ. ಈಗ ಮಕ್ಕಳಿಗೂ ಕೂಡ ಸ್ವಯಂನ ಮೇಲೆ ದಯೆ ಬರಬೇಕು. ನೀವೀಗ ಸ್ವಯಂನ ಮೇಲೆ ದಯೆಯನ್ನು ತೋರಿಸಿಕೊಳ್ಳದೇ ಇದ್ದರೆ ಸದ್ಗುರುವಿನ ನಿಂದಕರಿಗೆ ಎಲ್ಲೂ ನೆಲೆ ಸಿಗಲು ಸಾಧ್ಯ ಇಲ್ಲ. ಸತ್ಯವಾದ ಸದ್ಗುರು ಯಾರಾಗಿದ್ದಾರೆ ಅನ್ನುವ ವಿಚಾರದ ಬಗ್ಗೆ ಯಾರಿಗೂ ಕನಸಿನಲ್ಲೂ ಕೂಡ ಗೊತ್ತಿಲ್ಲ. ಸತ್ಯ ಸದ್ಗುರು ಆದಂತಹ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿದರೆ ನಮಗೆ ಎಲ್ಲೂ ನೆಲೆ ಸಿಗಲು ಸಾಧ್ಯ ಇಲ್ಲ ಅನ್ನುವ ಮಾತು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಜಗತ್ತಿನಲ್ಲಿರುವ ಗುರುಗಳಿಗೆ ನಿಂದನೆಯನ್ನು ಮಾಡಿದರೆ ನಮಗೆ ಎಲ್ಲೂ ನೆಲೆ ಸಿಗುವುದಿಲ್ಲ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ಗುರುಗಳಿಗೆ ನಿಂದನೆಯನ್ನು ಮಾಡಿದರೆ ಗುರುಗಳು ನಮಗೆ ಶಾಪವನ್ನು ಕೊಡಬಹುದು ಅಥವಾ ಗುರುಗಳು ನಮ್ಮ ಮೇಲೆ ಆಕೃಪೆಯನ್ನು ತೋರಿಸಬಹುದು ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ಮನೆಯಲ್ಲಿ ಒಂದು ಮಗು ಹುಟ್ಟಿದರೆ ಗುರುಗಳು ನನ್ನ ಮೇಲೆ ಕೃಪೆಯನ್ನು ತೋರಿಸಿದರು ಎಂದು ಜನ ತಿಳಿದುಕೊಳ್ಳುತ್ತಾರೆ. ಅದು ಅಲ್ಪಕಾಲದ ಸುಖದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೀಗ ಸ್ವಯಂನ ಮೇಲೆ ದಯೆಯನ್ನು ತೋರಿಸಿಕೊಳ್ಳಿ, ಆತ್ಮ ಅಭಿಮಾನಿಯಾಗಿ. ಆಗ ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ. ಎಲ್ಲವನ್ನೂ ಆತ್ಮವೇ ಮಾಡುತ್ತದೆ. ಆತ್ಮವೇ ಶರೀರದ ಮೂಲಕ ಎಲ್ಲಾ ಕಾರ್ಯವನ್ನು ಮಾಡುತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಆತ್ಮರಿಗೆ ಶಿಕ್ಷಣವನ್ನು ಕಲಿಸುತ್ತೇನೆ. ಅಂದ ಮೇಲೆ ಸ್ವಯಂ ಅನ್ನು ಆತ್ಮ ಎಂದು ಪಕ್ಕಾ ಮಾಡಿಕೊಳ್ಳಿ ಮತ್ತು ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡದೇ ಇದ್ದರೆ ನಿಮ್ಮ ವಿಕರ್ಮ ಹೇಗೆ ವಿನಾಶ ಆಗಲು ಸಾಧ್ಯ? ಭಕ್ತಿ ಮಾರ್ಗದಲ್ಲೂ ಕೂಡ ಹೇ ಭಗವಂತ, ನಮ್ಮ ಮೇಲೆ ದಯೆಯನ್ನು ತೋರಿಸಿ ಎಂದು ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ಪರಮಾತ್ಮ ತಂದೆ ನಮ್ಮೆಲ್ಲರಿಗೂ ಮುಕ್ತಿಯನ್ನು ನೀಡುವಂತಹ ಮುಕ್ತಿದಾತ ಆಗಿದ್ದಾರೆ. ಪರಮಾತ್ಮ ತಂದೆ ಮುಕ್ತಿದಾತ ಆಗಿದ್ದಾರೆ ಮತ್ತು ಪರಮಾತ್ಮ ತಂದೆ ಮಾರ್ಗದರ್ಶಕ ಆಗಿದ್ದಾರೆ. ಇದೆಲ್ಲ ಪರಮಾತ್ಮ ತಂದೆಯ ಗುಪ್ತ ಮಹಿಮೆ ಆಗಿದೆ. ಪರಮಾತ್ಮ ತಂದೆ ಬಂದು ಸಂಪೂರ್ಣ ಜ್ಞಾನವನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಭಕ್ತಿ ಮಾರ್ಗದಲ್ಲಿ ನೀವು ನನ್ನನ್ನು ನೆನಪು ಮಾಡುತ್ತಾ ಬಂದಿದ್ದೀರಾ ಎಂದು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ.
ಭಕ್ತಿ ಮಾರ್ಗದಲ್ಲಿ ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿದರೂ ಕೂಡ ನಾನು ನನ್ನ ಸಮಯಕ್ಕೆ ಸರಿಯಾಗಿ ಅವಶ್ಯವಾಗಿ ಈ ಸೃಷ್ಟಿಗೆ ಬರುತ್ತೇನೆ. ನಾನು ಯಾವಾಗ ಬೇಕೋ ಆಗ ಈ ಸೃಷ್ಟಿಗೆ ಬರಲು ಸಾಧ್ಯ ಇಲ್ಲ. ನಾಟಕದ ಅನುಸಾರ ನಾನು ಈ ಸೃಷ್ಟಿಗೆ ಬರುತ್ತೇನೆ. ನಾಟಕದಲ್ಲಿ ಯಾವ ಸಮಯದಲ್ಲಿ ಪರಮಾತ್ಮ ತಂದೆಯಾದ ನಾನು ಈ ಸೃಷ್ಟಿಗೆ ಬರಬೇಕು ಅನ್ನುವ ಪಾತ್ರ ಫಿಕ್ಸ್ ಆಗಿದೆಯೋ ಆ ಸಮಯದಲ್ಲಿ ನಾನು ಈ ಸೃಷ್ಟಿಗೆ ಬರುತ್ತೇನೆ. ಇನ್ನು ಬೇರೆ ಸಮಯದಲ್ಲಿ ಈ ಸೃಷ್ಟಿಗೆ ಬರಬೇಕು ಅನ್ನುವ ವಿಚಾರ ಪರಮಾತ್ಮ ತಂದೆಗೆ ಬರುವುದಿಲ್ಲ. ನಮಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುವಂತವರು ಪರಮಾತ್ಮ ತಂದೆಯಾಗಿದ್ದಾರೆ. ಈ ಬ್ರಹ್ಮ ತಂದೆ ಕೂಡ ಶಿವ ತಂದೆಯ ಮೂಲಕ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಾರೆ. ಪರಮಾತ್ಮ ತಂದೆ ಎಂದೂ ಕೂಡ ಯಾವುದೇ ಪ್ರಕಾರದ ತಪ್ಪನ್ನು ಮಾಡುವುದಿಲ್ಲ. ಪರಮಾತ್ಮ ತಂದೆ ಎಂದೂ ಯಾರ ಜೊತೆಗೂ ಮುನಿಸಿಕೊಳ್ಳುವುದಿಲ್ಲ. ಪರಮಾತ್ಮ ತಂದೆ ಎಂದೂ ಯಾರಿಗೂ ನೋವಾಗುವಂತೆ ನಡೆದುಕೊಳ್ಳುವುದಿಲ್ಲ. ಇನ್ನು ಉಳಿದವರೆಲ್ಲರೂ ನಂಬರ್ ವಾರ್ ಟೀಚರ್ ಆಗಿದ್ದೀರಾ. ಪರಮಾತ್ಮ ತಂದೆ ಸತ್ಯ ತಂದೆಯಾಗಿದ್ದಾರೆ. ಸತ್ಯ ತಂದೆ ನಮಗೆ ಸತ್ಯ ಜ್ಞಾನದ ಶಿಕ್ಷಣವನ್ನೇ ಕಲಿಸುತ್ತಾರೆ. ನೀವೆಲ್ಲರೂ ಸತ್ಯ ತಂದೆಯ ಸತ್ಯ ಮಕ್ಕಳಾಗಿದ್ದೀರಾ. ನಂತರ ಪುನಃ ಅಸತ್ಯವಂತರಿಗೆ ಮಕ್ಕಳಾಗುವ ಕಾರಣ ಅರ್ಧ ಕಲ್ಪದವರೆಗೂ ಅಸತ್ಯವನ್ನೇ ಹೇಳುತ್ತಾ ಬಂದಿದ್ದೀರಾ. ಅಸತ್ಯವಂತರಾದಾಗ ಸತ್ಯ ತಂದೆಯನ್ನು ನೀವು ಮರೆತು ಬಿಡುತ್ತೀರಾ. ಅರ್ಧ ಕಲ್ಪದವರೆಗೂ ಸತ್ಯ ತಂದೆಯನ್ನು ನೀವು ಮರೆತು ಬಿಡುತ್ತೀರಾ. ಮೊಟ್ಟ ಮೊದಲು ನೀವು ಎಲ್ಲರಿಗೂ ಇದೇ ಜ್ಞಾನದ ಮಾತನ್ನು ತಿಳಿಸಬೇಕು. ಸತ್ಯುಗ ಹೊಸ ಜಗತ್ತಾಗಿದೆಯೋ ಅಥವಾ ಹಳೆಯ ಜಗತ್ತಾಗಿದೆಯೋ ಎಂದು ಎಲ್ಲರನ್ನೂ ಕೇಳಬೇಕು. ಯಾವಾಗ ಮನುಷ್ಯರನ್ನು ನೀವು ಈ ರೀತಿ ಪ್ರಶ್ನೆಯನ್ನು ಕೇಳುತ್ತೀರೋ ಆಗ ಮನುಷ್ಯರು ತಿಳಿದುಕೊಳ್ಳುತ್ತಾರೆ, ಇವರು ಬಹಳ ಒಳ್ಳೆಯ ಪ್ರಶ್ನೆಯನ್ನು ಕೇಳುತ್ತಾರೆ ಎಂದು. ಈ ಸಮಯದಲ್ಲಿ ಎಲ್ಲರಲ್ಲೂ ಪಂಚವಿಕಾರ ಪ್ರವೇಶವನ್ನು ಮಾಡಿದೆ. ಸತ್ಯುಗದಲ್ಲಿ ಪಂಚವಿಕಾರ ಇರುವುದೇ ಇಲ್ಲ. ಇದೆಲ್ಲ ಬಹಳ ಸಹಜವಾಗಿ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಆದರೆ ಯಾರು ಸ್ವಯಂ ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲವೋ ಅವರು ಪ್ರದರ್ಶನದಲ್ಲಿ ಹೇಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ? ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲವೋ ಅವರು ಸೇವೆಯನ್ನು ಮಾಡುವ ಬದಲು ಡಿಸ್ಸರ್ವಿಸ್ ಅನ್ನು ಮಾಡಿ ಬರುತ್ತಾರೆ. ಹೊರಗಡೆ ಜಗತ್ತಿನಲ್ಲಿ ಸೇವೆಯನ್ನು ಮಾಡಿ ಬರುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ಇಲ್ಲಿ ನಿಮಗೆ ಜ್ಞಾನ ಚೆನ್ನಾಗಿ ಅರ್ಥ ಆಗಿರಬೇಕು. ಇಲ್ಲಿ ನೀವು ಬಹಳಷ್ಟು ತಿಳುವಳಿಕೆ ಉಳ್ಳವರಾಗಿರಬೇಕು. ಪರಮಾತ್ಮ ತಂದೆ ಪ್ರತಿಯೊಂದು ಮಗುವಿನ ನಡತೆಯ ಮೂಲಕ ಮಕ್ಕಳು ಎಷ್ಟು ಜ್ಞಾನಿಗಳಾಗಿದ್ದಾರೆ ಎಂದು ಅರ್ಥ ಮಾಡಿಕೊಳ್ಳುತ್ತಾರೆ. ಪರಮಾತ್ಮ ತಂದೆಯಂತೂ ತಂದೆಯಾಗಿದ್ದಾರೆ. ಆದರೂ ಕೂಡ ತಂದೆ ತಿಳಿಸುತ್ತಾರೆ ನಾಟಕದಲ್ಲಿ ಇದೇ ರೀತಿ ಫಿಕ್ಸ್ ಆಗಿದೆ ಎಂದು. ಯಾರಾದರೂ ಜ್ಞಾನವನ್ನು ಕೇಳಲು ನಿಮ್ಮ ಬಳಿ ಬಂದಾಗ ಈ ಬ್ರಹ್ಮಕುಮಾರಿಯರು ಸರಿಯಾಗಿ ಜ್ಞಾನವನ್ನು ತಿಳಿಸುತ್ತಾರಾ ಎಂದು ಪರಮಾತ್ಮ ತಂದೆ ನೋಡುತ್ತಾರೆ. ನಿಮ್ಮ ಸಂಸ್ಥೆಯ ಹೆಸರೇ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಆಗಿದೆ. ಅಂದ ಮೇಲೆ ಇಲ್ಲಿ ಬ್ರಹ್ಮಕುಮಾರಿಯರ ಹೆಸರೇ ಪ್ರಸಿದ್ಧ ಆಗಬೇಕು. ಈ ಸಮಯದಲ್ಲಿ ಎಲ್ಲರೂ ಪಂಚವಿಕಾರದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ವಿಕಾರದಲ್ಲಿ ಸಿಕ್ಕಿ ಹಾಕಿಕೊಂಡಂತಹ ವ್ಯಕ್ತಿಗಳಿಗೆ ಜ್ಞಾನವನ್ನು ತಿಳಿಸುವುದು ಎಷ್ಟೊಂದು ಕಷ್ಟದ ಮಾತಾಗಿದೆ. ಕೆಲವರು ಸ್ವಲ್ಪ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ. ಕೇವಲ ನಿಮ್ಮ ಜ್ಞಾನ ಬಹಳ ಚೆನ್ನಾಗಿದೆ ಎಂದು ಹೇಳುತ್ತಾರೆ, ಆದರೆ ಸ್ವಯಂ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ.
ಈ ಜ್ಞಾನ ಮಾರ್ಗದಲ್ಲಿ ಒಂದು ವಿಘ್ನದ ಹಿಂದೆ ಇನ್ನೊಂದು ವಿಘ್ನ ಬರುತ್ತಿರುತ್ತದೆ. ಸದಾ ಇಲ್ಲಿ ವಿಘ್ನಗಳು ಬರುತ್ತಿರುತ್ತದೆ. ಆದ್ದರಿಂದ ಜ್ಞಾನವನ್ನು ಹೇಳುವುದಕ್ಕೋಸ್ಕರ ಒಳ್ಳೆಯ ಯುಕ್ತಿಯನ್ನು ರಚನೆ ಮಾಡಬೇಕು. ನಿಮ್ಮ ಪ್ರದರ್ಶನದ ರಕ್ಷಣೆಯನ್ನು ಮಾಡಲು ಪೊಲೀಸರನ್ನು ಕಾವಲಿಗೋಸ್ಕರ ಇಡಬೇಕು ಮತ್ತು ನಿಮ್ಮ ಬಳಿ ಇರುವ ಒಂದೊಂದು ಚಿತ್ರದ ಇನ್ಶೂರೆನ್ಸ್ ಅನ್ನು ಮಾಡಿಸಬೇಕು. ಏಕೆಂದರೆ ಇದು ಜ್ಞಾನ ಯಜ್ಞ ಆಗಿದೆ. ಈ ಯಜ್ಞದಲ್ಲಿ ಅವಶ್ಯವಾಗಿ ವಿಘ್ನಗಳು ಬರುತ್ತದೆ. ಸಂಪೂರ್ಣ ಹಳೆಯ ಜಗತ್ತೇ ಈ ಯಜ್ಞದಲ್ಲಿ ಸ್ವಾಹ ಆಗುತ್ತದೆ. ಇಲ್ಲದಿದ್ದರೆ ಇದಕ್ಕೆ ಯಜ್ಞ ಎಂದು ಏಕೆ ಹೆಸರು ಬರುತ್ತಿತ್ತು? ಈ ಯಜ್ಞದಲ್ಲಿ ಸಂಪೂರ್ಣ ಹಳೆಯ ಜಗತ್ತು ಸ್ವಾಹ ಆಗುವ ಕಾರಣ ಇದಕ್ಕೆ ಯಜ್ಞ ಎಂದು ಹೆಸರನ್ನು ಇಡಲಾಗಿದೆ. ಯಜ್ಞದಲ್ಲಿ ಎಲ್ಲವೂ ಸ್ವಾಹ ಆಗಬೇಕು. ಈ ಯಜ್ಞಕ್ಕೆ ರುದ್ರಜ್ಞಾನ ಯಜ್ಞ ಎಂದು ಹೆಸರನ್ನು ಇಡಲಾಗಿದೆ. ಜ್ಞಾನ ಎಂದು ಶಿಕ್ಷಣಕ್ಕೆ ಕರೆಯಲಾಗುತ್ತದೆ. ಇದು ಪಾಠಶಾಲೆ ಕೂಡ ಹೌದು, ಇದು ಯಜ್ಞ ಕೂಡ ಹೌದು. ನೀವೀಗ ಈ ಪಾಠಶಾಲೆಯಲ್ಲಿ ಶಿಕ್ಷಣವನ್ನು ಕಲಿತು ದೇವತೆಗಳಾಗುತ್ತೀರಾ. ನಂತರ ನೀವು ನಿಮ್ಮ ಸರ್ವಸ್ವವನ್ನು ಈ ಯಜ್ಞದಲ್ಲಿ ಸ್ವಾಹ ಮಾಡುತ್ತೀರಾ. ಯಾವಾಗ ನೀವು ಈ ಪಾಠಶಾಲೆಯಲ್ಲಿ ಜ್ಞಾನದ ಶಿಕ್ಷಣವನ್ನು ಕಲಿತು ದೇವತೆ ಆಗುತ್ತೀರೋ ಆಗ ಈ ಜಗತ್ತಿನಲ್ಲಿರುವ ಸರ್ವಸ್ವವು ಈ ಯಜ್ಞದಲ್ಲಿ ಸ್ವಾಹ ಆಗುತ್ತದೆ. ಯಾರಿಗೆ ಪ್ರತಿದಿನ ಜ್ಞಾನವನ್ನು ತಿಳಿಸುವಂತಹ ಅಭ್ಯಾಸ ಇರುತ್ತದೆಯೋ ಅವರು ಮಾತ್ರ ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ. ಒಂದು ವೇಳೆ ಜ್ಞಾನವನ್ನು ತಿಳಿಸುವಂತಹ ಅಭ್ಯಾಸ ನಮಗೆ ಇರದೇ ಇದ್ದರೆ ನಾವು ಅನ್ಯರ ಜೊತೆಗೆ ಜ್ಞಾನದ ಮಾತನ್ನು ಹೇಗೆ ಮಾತನಾಡಲು ಸಾಧ್ಯ? ಜಗತ್ತಿನ ಮನುಷ್ಯರ ಪಾಲಿಗೆ ಇದೇ ಸ್ವರ್ಗ ಆಗಿದೆ. ಆದರೆ ಇದು ಅಲ್ಪಕಾಲದ ಸ್ವರ್ಗ ಆಗಿದೆ. ನಿಮಗೋಸ್ಕರ ಅರ್ಧ ಕಲ್ಪದವರೆಗೂ ಸ್ವರ್ಗ ಇರುತ್ತದೆ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಜ್ಞಾನದ ಬಗ್ಗೆ ನೀವೀಗ ವಿಚಾರವನ್ನು ಮಾಡುತ್ತೀರಾ. ಜ್ಞಾನದ ಬಗ್ಗೆ ವಿಚಾರವನ್ನು ಮಾಡಿದಾಗ ನಿಮಗೆ ಬಹಳಷ್ಟು ಆಶ್ಚರ್ಯ ಆಗುತ್ತದೆ. ಈಗ ಈ ರಾವಣ ರಾಜ್ಯ ಸಮಾಪ್ತಿಯಾಗುತ್ತದೆ, ರಾಮರಾಜ್ಯ ಸ್ಥಾಪನೆ ಆಗುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ಯುದ್ಧದ ಯಾವ ಮಾತು ಇಲ್ಲ. ಏಣಿಯ ಚಿತ್ರವನ್ನು ನೋಡಿ ಮನುಷ್ಯರು ಆಶ್ಚರ್ಯ ಪಡುತ್ತಾರೆ. ಪರಮಾತ್ಮ ತಂದೆ ಎಂತೆಂತಹ ಜ್ಞಾನದ ಮಾತನ್ನು ಮಕ್ಕಳಿಗೆ ತಿಳಿಸಿದ್ದಾರೆ. ಈ ಬ್ರಹ್ಮ ತಂದೆ ಕೂಡ ಪರಮಾತ್ಮ ತಂದೆಯ ಮೂಲಕ ಜ್ಞಾನದ ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುವಂತಹ ಜ್ಞಾನವನ್ನು ಬ್ರಹ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಅಂದ ಮೇಲೆ ಮಕ್ಕಳಾದ ನೀವು ಕೂಡ ಪರಮಾತ್ಮ ತಂದೆಯ ಮೂಲಕ ಜ್ಞಾನದ ಶಿಕ್ಷಣವನ್ನು ಕಲಿತು ಅನ್ಯರಿಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತೀರಾ. ನೀವೀಗ ಅನೇಕರ ಕಲ್ಯಾಣವನ್ನು ಮಾಡುತ್ತೀರಾ. ಯಾರು ಅನೇಕರ ಕಲ್ಯಾಣವನ್ನು ಮಾಡುತ್ತಾರೋ ಅವರಿಗೆ ಅವಶ್ಯವಾಗಿ ಜಾಸ್ತಿ ಫಲಪ್ರಾಪ್ತಿಯಾಗುತ್ತದೆ. ಯಾರು ಚೆನ್ನಾಗಿ ಜ್ಞಾನದ ಶಿಕ್ಷಣವನ್ನು ಕಲಿತು ಸತ್ಯುಗದಲ್ಲಿ ಒಳ್ಳೆಯ ಪದವಿಯನ್ನು ಪಡೆದುಕೊಳ್ಳುತ್ತಾರೋ ಅವರ ಸಮ್ಮುಖದಲ್ಲಿ ಜ್ಞಾನದ ಶಿಕ್ಷಣವನ್ನು ಕಲಿಯದೇ ಇರುವಂತವರು ಸೇವಕರಾಗಿ ಸೇವೆಯನ್ನು ಮಾಡಬೇಕಾಗುತ್ತದೆ. ಪರಮಾತ್ಮ ತಂದೆ ಪ್ರತಿದಿನ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಿ ಎಂದು ಪರಮಾತ್ಮ ತಂದೆ ಪ್ರತಿದಿನ ಮಕ್ಕಳಿಗೆ ತಿಳಿಸುತ್ತಾರೆ. ಈ ಚಿತ್ರವನ್ನು ಸದಾ ನೀವು ನಿಮ್ಮ ಸಮ್ಮುಖದಲ್ಲಿ ಇಟ್ಟುಕೊಂಡರೆ ನಿಮಗೆ ನಶೆ ಏರುತ್ತಾ ಹೋಗುತ್ತದೆ. ಈ ಚಿತ್ರ ನಿಮ್ಮ ಸಮ್ಮುಖದಲ್ಲಿ ಇದ್ದರೆ ನಿಮಗೆ ನಶೆ ಏರುತ್ತದೆ. ಆದ್ದರಿಂದ ಬ್ರಹ್ಮ ತಂದೆ ತಮ್ಮ ರೂಮ್ನಲ್ಲಿ ಈ ಚಿತ್ರವನ್ನು ಇಟ್ಟುಕೊಂಡಿದ್ದರು.
ಲಕ್ಷ್ಮೀನಾರಾಯಣರ ಚಿತ್ರ ನಮ್ಮ ಸಮ್ಮುಖದಲ್ಲಿ ಇದ್ದರೆ ನಾವು ದೇವತೆ ಆಗುತ್ತೇವೆ ಎಂದು ನಶೆ ಇರುತ್ತದೆ. ಬ್ರಹ್ಮ ತಂದೆ ತಮ್ಮ ರೂಮಿನಲ್ಲಿ ಲಕ್ಷ್ಮೀನಾರಾಯಣರ ಚಿತ್ರವನ್ನು ಸಮ್ಮುಖದಲ್ಲಿ ಇಟ್ಟುಕೊಂಡಿದ್ದರು. ಗುರಿ ಉದ್ದೇಶದ ಬಗ್ಗೆ ತಿಳಿದುಕೊಳ್ಳುವುದು ಬಹಳ ಸಹಜ ಆಗಿದೆ. ಈ ಜ್ಞಾನ ಮಾರ್ಗದಲ್ಲಿ ನಮ್ಮ ನಡತೆ ಬಹಳ ಒಳ್ಳೆಯ ನಡತೆ ಆಗಿರಬೇಕು. ನಮ್ಮ ಮನಸ್ಸು ಸ್ವಚ್ಛ ಮನಸ್ಸಾಗಿರಬೇಕು. ಯಾವಾಗ ನಮ್ಮ ಮನಸ್ಸಿನಲ್ಲಿ ಸತ್ಯತೆ ಇರುತ್ತದೆಯೋ, ಸ್ವಚ್ಛತೆ ಇರುತ್ತದೆಯೋ, ಆಗ ಮಾಲೀಕ ಆದಂತಹ ಪರಮಾತ್ಮ ತಂದೆ ನಮಗೆ ಒಲಿಯಲು ಸಾಧ್ಯ. ಮಾಲೀಕ ಆದಂತಹ ಪರಮಾತ್ಮ ತಂದೆಯನ್ನು ಒಲಿಸಿಕೊಳ್ಳುವುದಕ್ಕೋಸ್ಕರ ಸ್ವಚ್ಛ ಮನಸ್ಸುಳ್ಳವರಾಗಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ನಾನೀಗ ಬೇಹದ್ದಿನ ತಂದೆಗೆ ವಿದ್ಯಾರ್ಥಿಯಾಗಿದ್ದೇನೆ. ಸ್ವಯಂ ಭಗವಂತ ತಂದೆ ನನಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಸ್ಮೃತಿ ಸದಾ ಇರಬೇಕು. ಆದ್ದರಿಂದ ನಾವೀಗ ಚೆನ್ನಾಗಿ ಜ್ಞಾನದ ಶಿಕ್ಷಣವನ್ನು ಕಲಿತು ಪರಮಾತ್ಮ ತಂದೆಯ ಹೆಸರನ್ನು ಪ್ರಸಿದ್ಧಗೊಳಿಸಬೇಕು. ನಮ್ಮ ನಡತೆಯನ್ನು ಬಹಳಷ್ಟು ರಾಯಲ್ ಆಗಿ ಇಟ್ಟುಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆಯ ಸಮಾನ ದಯಾಹೃದಯಿಗಳಾಗಿ ಮುಳ್ಳಿನಿಂದ ಹೂವಾಗಬೇಕು ಮತ್ತು ಅನ್ಯರನ್ನೂ ಕೂಡ ಹೂವನ್ನಾಗಿ ಮಾಡಬೇಕು. ಅಂತರ್ಮುಖಿಗಳಾಗಿ ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳುವ ಚಿಂತನೆಯನ್ನು ಮಾಡಬೇಕು ಅಥವಾ ಅಂತರ್ಮುಖಿಗಳಾಗಿ ಅನ್ಯರ ಕಲ್ಯಾಣವನ್ನು ಮಾಡುವಂತಹ ಚಿಂತನೆಯನ್ನು ಮಾಡಬೇಕು. ಇಂದಿನ ವರದಾನ ಆಗಿದೆ. ಏರುಪೇರಿನ ಪರಿಸ್ಥಿತಿಯಲ್ಲೂ ಕೂಡ ಬೇಸರಕ್ಕೊಳಗಾಗುವ ಬದಲು ವಿಶಾಲ ಹೃದಯವನ್ನು ಇಟ್ಟುಕೊಳ್ಳುವಂತಹ ಸಾಹಸವುಳ್ಳಂತಹ ಆತ್ಮರಾಗಿ ನಮ್ಮ ಶರೀರದಲ್ಲಿ ಯಾವುದೇ ಪ್ರಕಾರದ ರೋಗದ ಏರುಪೇರಿರಬಹುದು, ಮನಸ್ಸಿನಲ್ಲಿ ವ್ಯರ್ಥ ಸಂಕಲ್ಪಗಳ ಬಿರುಗಾಳಿಯ ಏರುಪೇರಿರಬಹುದು, ಅಥವಾ ನಮ್ಮ ಬಳಿ ಇರುವ ಧನ ಸಂಪತ್ತಿನಲ್ಲಿ ಏರುಪೇರಾಗುತ್ತಿರಬಹುದು, ಅಥವಾ ಪ್ರವೃತ್ತಿಯಲ್ಲಿ ಏರುಪೇರಾಗಿರಬಹುದು, ಸೇವೆಯಲ್ಲಿ ಏರುಪೇರಾಗುತ್ತಿರಬಹುದು. ಆದರೆ ಈ ಎಲ್ಲಾ ಏರುಪೇರಿನ ಮಧ್ಯದಲ್ಲೂ ಯಾವ ಕಾರಣಕ್ಕೂ ಬೇಸರಕ್ಕೊಳಗಾಗಬಾರದು. ವಿಶಾಲ ಹೃದಯವುಳ್ಳವರಾಗಬೇಕು. ಇದೆಲ್ಲ ಕರ್ಮದ ಲೆಕ್ಕಾಚಾರದ ರೂಪದಲ್ಲಿ ನಮ್ಮ ಸಮ್ಮುಖಕ್ಕೆ ಬಂದಿದೆ. ಈಗ ನನ್ನ ಜೀವನದಲ್ಲಿ ನೋವು ಜಾಸ್ತಿಯಾಗಿದೆ ಎಂದು ವಿಚಾರ ಮಾಡಿ ಮಾಡಿ ಬೇಸರಕ್ಕೊಳಗಾಗಿ ಬೇಸರವನ್ನು ಹೆಚ್ಚಿಸಿಕೊಳ್ಳಬಾರದು. ಸಾಹಸವುಳ್ಳವರಾಗಬೇಕು. ಅಯ್ಯೋ, ಈ ರೀತಿ ಏಕೆ ಆಯಿತು ಎಂದು ಎಂದೂ ವಿಚಾರವನ್ನು ಮಾಡಿ ಸಾಹಸವನ್ನು ಕಳೆದುಕೊಳ್ಳಬೇಡಿ. ಸಾಹಸವುಳ್ಳಂತಹ ಆತ್ಮರಾಗಿ ಆಗ ಪರಮಾತ್ಮ ತಂದೆಯ ಸಹಯೋಗ ಸ್ವತಃ ನಿಮಗೆ ಪ್ರಾಪ್ತಿಯಾಗುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಅನ್ಯರ ದುರ್ಬಲತೆಯನ್ನು ನೋಡುವಂತಹ ಕಣ್ಣನ್ನು ಮುಚ್ಚಿಕೊಂಡು ಮನಸ್ಸನ್ನು ಅಂತರ್ಮುಖಿಯನ್ನಾಗಿ ಮಾಡಿಕೊಳ್ಳಿ. ನಾವೀಗ ಯಾರ ಅವಗುಣವನ್ನು ನೋಡಬಾರದು. ಅನ್ಯರ ಅವಗುಣವನ್ನು ನೋಡುವಂತಹ ಕಣ್ಣನ್ನು ಮುಚ್ಚಿಕೊಂಡು ಅಂತರ್ಮುಖಿಗಳಾಗಿ ಸ್ವಯಂನ ಬಗ್ಗೆ ವಿಚಾರವನ್ನು ಮಾಡಬೇಕು ಮತ್ತು ಸ್ವಯಂವನ್ನೇ ನೋಡಿಕೊಳ್ಳಬೇಕು. ಅದರ ಜೊತೆ ಜೊತೆಗೆ ಪರಮಾತ್ಮ ತಂದೆಯನ್ನೇ ನೋಡಬೇಕು. ಒಳ್ಳೆಯದು. Omshanti.